Kolar ಜಿಲ್ಲೆಯಲ್ಲಿ ರಾಜಕಾರಣಿಗಳ ಕೈಗೊಂಬೆಯಾಗಿ ಕೆಲಸ ಮಾಡದ ಯಾವುದೇ ಅಧಿಕಾರಿ ಇರುವುದು ಹಿಂದೆ ಇದ್ದಂಥ ದಿವಂಗತ ಡಿ ಕೆ ರವಿಯವರ ಅವಧಿಯಿಂದ ಏನು ಜಿಲ್ಲಾಧಿಕಾರಿಯಾಗಲಾಗಿ ಬರ್ತಾ ಇದ್ದಾರೆ, ಆ ಅಧಿಕಾರಿಗಳಿಂದ ಜಿಲ್ಲಾಧಿಕಾರಿಗಳಿಂದ ವರ್ಗಾವಣೆ ಮಾಡೋದು, ಅವ್ರ ಮೇಲೆ ಒತ್ತಡ ಹಾಕೋದು, ಮಾನಸಿಕ ಹಿಂಸೆ ಕೊಡೋದು ಕೋಲಾರ ಜಿಲ್ಲೆಗೆ ಹೊಸದೇನಲ್ಲ. ಇವತ್ತು ಯಾವ ರೀತಿ ಕೋಲಾರ ಜಿಲ್ಲೆ ಇದೆ ಅಂದರೆ, ಅನಕ್ಷರಸ್ಥರು ಐದು ವರ್ಷಗಳ ಕಾಲ ಎಮ್ ಎಲ್ ಎಗಳಾಗಿ ಆಗ್ತಾರೆ, ಸರ್ಕಾರ ನಡೆಸ್ತಾರೆ. ಆದರೆ ಸಿ ಇ ಟಿ ಬರೆದು ಕಷ್ಟಪಟ್ಟು ಓದಿ ಈ ಒಂದು ಜಿಲ್ಲೆಯ ಅಭಿವೃದ್ಧಿ ಮಾಡಬೇಕು, ಜನಸಾಮಾನ್ಯರ ಕೆಲಸ ಮಾಡಬೇಕು ಅಂತೇಳಿ ಏನು ಆತುರದಿಂದ ಬರ್ತಾರೆ, ಅವರ ಕೈಗಳನ್ನು ಕಟ್ಟಿ ಹಾಕಿ ಅವರ ಕೈಯಲ್ಲಿ ಮಾಡಬಾರದ ಕೆಲಸಗಳನ್ನು, ಸರ್ಕಾರಿ ಆಸ್ತಿಗಳನ್ನು, ಕೆರೆಗಳನ್ನು, ಆ ಅಕ್ರಮ ದಾಖಲೆಯನ್ನು ಸೃಷ್ಟಿ ಮಾಡಿ ಅವರನ್ನು ಒಂದು ಚಕ್ರವ್ಯೂಹದಲ್ಲಿ ಸಿಲುಕಿಸಿ ಸಂಪೂರ್ಣವಾಗಿ ತಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಅವರು ಯಾವ ರೀತಿ ಮಟ್ಟ, ಯಾವ ರೀತಿ ಮಾನಸಿಕವಾಗಿ ಹಿಂಸೆ ಪಡ್ತಾರೆ ಅಂದರೆ ಖಂಡಿತವಾಗ್ಲೂ ಅದು ಹೇಳ್ಬಾರ್ದು. ನಾವು ನಾವು ಹೇಳಿದ್ರೆ ಅದು ವಿಧಿ ಇಲ್ಲ. ಯಾಕಂದರೆ ಇವತ್ತು ನಾವು ಮತ ಹಾಕಿದಂತಹ ಪ್ರಜಾಪ್ರಭುತ್ವದಲ್ಲಿರುವ ಪ್ರತಿಯೊಬ್ಬರೂ ಇವತ್ತು ಗಮನಿಸಬೇಕಾದ ವಿಚಾರ ಅಂತೇಳಿದ್ರೆ, ಇವತ್ತು ಯಾವುದೇ ಅಧಿಕಾರಿ ಕೋಲಾರ ಜಿಲ್ಲೆ ಅಭಿವೃದ್ಧಿ ಮಾಡಬೇಕು, ರೈತ ಕೂಲಿ ಕಾರ್ಮಿಕರ ಕೆಲಸ ಮಾಡಬೇಕಂತೇಳಿ ಬಂದರೆ ಅವರನ್ನು ಯಾವುದೋ ಒಂದು ಕೆರೆ ಮಂಜೂರು ಮಾಡೋದು, ಇಲ್ಲಾಂದರೆ ಗೋಮಾಳ ಮಂಜೂರು ಮಾಡೋದು, ಇಲ್ಲ ಗುಂಡುತೋಪು ಮಂಜೂರು ಮಾಡೋದು, ಆ ಮಂಜೂರು ದಾಖಲೆಯಲ್ಲಿ ಕಡತಗಳಲ್ಲಿ ಈ ರಾಜಕಾರಣಿಗಳು ತಮ್ಮ ಕಪಿಮುಷ್ಟಿಯಲ್ಲಿ ಸಿಲುಕಿಸಿಕೊಂಡು ಅವರನ್ನು ಈ ಕಡೆ ಚಕ್ರವ್ಯೂಹದಿಂದ ಈಚೆನೂ ಬರೋಂಗಿಲ್ಲ, ಹೊರಗಡೆನೂ ಹೋಗಂಗಿಲ್ಲ. ಆ ಚಕ್ರವ್ಯೂಹದಲ್ಲಿ ತಿರುಗಿ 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 ಮಾನಸಿಕವಾಗಿ ಹಿಂಸೆ ಅನುಭವಿಸಿ ಕೋಲಾರ ಜಿಲ್ಲೆಯಿಂದ ವರ್ಗಾವಣೆ ಮಾಡುವ ದಂಧೆಗೆ ಇದಕ್ಕೆ ಇತ್ತೀಚೆಗೆ ಉದಾಹರಣೆ ಅಂತ ಹೇಳಿದ್ರೆ, ಬಂಗಾರಪೇಟೆಯಲ್ಲಿ ಐವತ್ತು ಎಕರೆ ಗೋಮಾಳ ಜಮೀನನ್ನು ಅಕ್ರಮ ಸಕ್ರಮ ಮಾಡದಂತಹ ತಹಸೀಲ್ದಾರನ್ನು ವರ್ಗಾವಣೆ ಮಾಡಿದರು. ಅದು ಬಹಿರಂಗವಾಗಿ ಹೇಳಿದರು ಶಾಸಕರು, ನನ್ನ ಮಾತಿಗೆ ಅವು ಕವಡೆ ಕಾರ್ಯ ಬಲೆ ಕಟ್ಟಲು ನಾನು ಅವ್ರನ್ನ ವರ್ಗಾವಣೆ ಮಾಡ್ತೇನೆ ಅಂತೇಳಿ. ಅದರ ಜೊತೆಗೆ ಮಾನ್ಯ ಅಕ್ರಮ್ ಸಾಹೇಬರು ಏನು ಕೆಲಸ ಮಾಡಿದರು, ಅವರು ಸಹ ಆ ಕಡತಕ್ಕೆ ಸಹಿ ಹಾಕಿದಾಗ ಅದು ಸರ್ಕಾರದ ಮೇಲೆ ಮೇಲೆ ಅವ್ರನ್ನೂ ಒತ್ತಡ ಮಾಡಿದರು. ಇನ್ನು ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಅರಣ್ಯ ಭೂಮಿಯನ್ನು ಉಳಿಸಿದಂತಹ ಏಳುಕೊಂಡವರಿಗೆ ಬಡ್ತಿ ನೆಪದಲ್ಲಿ ಅವ್ರನ್ನ ವರ್ಗಾವಣೆ ಮಾಡಿದ್ರು. ಅವರೇನು ಹಿಂಸೆ ಕೊಡ್ತಾ ಇಲ್ಲ, ಕೋಲಲ್ಲೂ ಸಹ ಇಲ್ಲ, ವಿಷಾನೂ ಆಗ್ತಾ ಇಲ್ಲ. ಅವ್ರೇನು ಮಾಡ್ತಾ ಇದ್ದಾರೆ ಅಂದರೆ ಬಡ್ತಿ ಎಂಬ ಮುಂಬಡ್ತಿ ಎಂಬ ಒಂದೇ ಒಂದು ಎರಡು ಪದನ ಉಪಯೋಗಿಸ್ಬಿಟ್ಟು ಅವ್ರನ್ನ ಬೇರೆ ಕಡೆ ವರ್ಗಾವಣೆ ಮಾಡ್ತಾರೆ. ಕೋಲಾರ ಜಿಲ್ಲೆಯ ಜನತೆ ಎಚ್ಚರಿಕೆಯಿಂದ ಇರಬೇಕಾಗಿದೆ ಅಂದರೆ, ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಇರುವಂಥ ಅಧಿಕಾರಿಗಳು ಕೋಲಾರ ಜಿಲ್ಲೆಗೆ ಬೇಡ. ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತಹ ಅಧಿಕಾರಿಗಳನ್ನು ನೇಮಕ ಮಾಡಿ ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾವು ಮನವಿಯ ಜೊತೆಗೆ ಎಚ್ಚರಿಕೆಯನ್ನು ನೀಡಬೇಕು.